ನಮಸ್ಕಾರ. ಅರ್ಷದೀಪ್ ಅಕ್ಷರ್ ದಾಳಿಗೆ ನ್ಯೂಜಿಲೆಂಡ್ ಧ್ವಂಸ. ಐದನೇ t twenty ಪಂದ್ಯ ಗೆದ್ದು ಇತಿಹಾಸ ನಿರ್ಮಿಸಿತು ಟೀಮ್ ಇಂಡಿಯಾ. ಇನ್ನು ಐದನೇ t twenty ಪಂದ್ಯದಲ್ಲಿ ಟೀಮ್ ಇಂಡಿಯಾ ಕೊಟ್ಟಂಥ ಪ್ರದರ್ಶನ ಹೇಗಿತ್ತು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಐದನೇ t twenty ಪಂದ್ಯದಲ್ಲಿ ಟಾಸ್ ಗೆದ್ದ ಟೀಮ್ ಇಂಡಿಯಾ ನಾಯಕ Suryakumar yadav ಅವರು ಬ್ಯಾಟಿಂಗ್ ಮಾಡುವ ನಿರ್ಧಾರ ಕೈಗೊಂಡರು. ಈ ಮೂಲಕ ಟೀಮ್ ಇಂಡಿಯಾ ಪರ ಓಪನರ್ಗಳಾಗಿ ಕಣಕ್ಕೆ ಇಳಿದಿದ್ದು ಸಂಜು ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಅವರ ಜೋಡಿ. ಸಂಜು ಸ್ಯಾಮ್ಸನ್ ಅವರು ಕೇವಲ ಆರು ರನ್ ಆದಾಗ ಔಟ್ ಆದರೆ ಇಲ್ಲಿ ಅಭಿಷೇಕ್ ಶರ್ಮಾ ಸ್ಫೋಟಕ ಮೂವತ್ತು ರನ್ ಹೊಡೆದು ಔಟ್ ಆಗ್ತಾರೆ. Ishan kishan ಮತ್ತು Suryakumar yadav ಅವರ ಜೋಡಿ ನ್ಯೂಜಿಲೆಂಡ್ ಬೌಲರ್ಗಳನ್ನು ಕಾಡಿತ್ತು. ಇನ್ನು ನ್ಯೂಜಿಲೆಂಡ್ ಬೌಲರ್ಗಳನ್ನು ಬೆನ್ನಟ್ಟಿದಂತಹ Ishan kishan ಮತ್ತು Suryakumar yadav ಅವರ ಜೋಡಿ ನೂರು ರನ್ಗಳ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಆಡಿತ್ತು. ಇನ್ನು Ishan kishan ಅವರು ಡೆಬ್ಯೂ ಸೆಂಚುರಿಯನ್ನು ಈ ಒಂದು ನ್ಯೂಜಿಲೆಂಡ್ ತಂಡದ ಪರ ಹೊಡೆದರೆ ಕೇವಲ ನಲವತ್ತ್ಮೂರು ಬಾಲ್ಗೆ ನೂರ ಮೂರು ರನ್ ಹೊಡೆದು ಆರು ಫೋರ್ ಜೊತೆಗೆ ಹತ್ತು ಸಿಕ್ಸರ್ ಸಹಿತ ಇನ್ನೂರ ಮೂವತ್ತೊಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ನಾಯಕ Suryakumar yadav ಕೂಡ ಮೂವತ್ತು ಬಾಲ್ಗೆ ಅರವತ್ತ್ಮೂರು ರನ್ ಹೊಡೆದು ನಾಲ್ಕು ಫೋರ್ ಆರು ಸಿಕ್ಸ್ ಜೊತೆಗೆ ಇನ್ನೂರ ಹತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರೆ ಕೊನೆಯದಾಗಿ ಹಾರ್ದಿಕ್ ಪಾಂಡ್ಯ ಅವರು ಕೇವಲ ಹದಿನೇಳು ಬಾಲ್ಗೆ ಸ್ಫೋಟಕ ನಲವತ್ತ ಎರಡು ರನ್ ಹೊಡೆದರು. ಒಂದು ಫೋರ್ ನಾಲ್ಕು ಸಿಕ್ಸರ್ ಸಹಿತ ಇನ್ನೂರ ನಲವತ್ತೇಳರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರೆ ಕೊನೆಯದಾಗಿ ರಿಂಕು ಸಿಂಗ್ ಎಂಟು, ಶಿವಮ್ ದುಬೆ ಏಳು ರನ್ ಗಳಿಸಿದರೆ ಟೀಮ್ ಇಂಡಿಯಾ ಅಂತಿಮವಾಗಿ ಇಪ್ಪತ್ತು ಓವರ್ಗೆ ಇನ್ನೂರ ಎಪ್ಪತ್ತೊಂದಕ್ಕೆ ಐದು ವಿಕೆಟನ್ನು ಕಳೆದುಕೊಳ್ಳಿತು. ನ್ಯೂಜಿಲೆಂಡ್ ಪರವಾಗಿ ಲುಕಿ ಫರ್ಗೂಸನ್ ಎರಡು ವಿಕೆಟ್ ಪಡೆದರೆ ಕೈಲ್ ಜೆಮಿಸನ್, ಜಕಾಬ್ ಡೋಪಿ, ಇಶ್ ಸೋಧಿ ತಲಾ ಒಂದು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಇನ್ನೂರ ಎಪ್ಪತ್ತೆರಡು ರನ್ಗಳ ಬೃಹತ್ ಗುರಿಯನ್ನು ಬೆನ್ನತ್ತಿದಂತಹ ನ್ಯೂಜಿಲೆಂಡ್ ತಂಡ ಆರಂಭಿಕರಾಗಿ ಕಣಕ್ಕೆ ಇಳಿದಿದ್ದು ಫಿನ್ ಅಲೆನ್ ಮತ್ತು ಟಿಮ್ ಸಫರ್ಟ್ ಅವರ ಜೋಡಿ. ಟಿಮ್ ಸಫರ್ಟ್ ಅವರು ಐದು ರನ್ ಆದಾಗ ಔಟ್ ಆದರೆ ಫಿನ್ ಅಲೆನ್ ಮತ್ತು ರಚಿನ್ ರವೀಂದ್ರ ಅವರ ಜೋಡಿ ಅರ್ಧ ಶತಕಗಳ ಜೊತೆಯಾಟ ಇಲ್ಲಿ ಮೂಡಿಬಂತು. ಇನ್ನು ಫಿನ್ ಅಲೆನ್ ಮೂವತ್ತೆಂಟು ಬಾಲ್ಗೆ ಸ್ಫೋಟಕ ಎಂಬತ್ತು ರನ್ ಹೊಡೆದರೆ ಎಂಟು ಫೋರ್ ಆರು ಸಿಕ್ಸ್ ಜೊತೆಗೆ ಇನ್ನೂರ ಹತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಇನ್ನು ರಚಿನ್ ರವೀಂದ್ರ ಕೂಡ ಹದಿನೇಳು ಬಾಲ್ಗೆ ಮೂವತ್ತು ರನ್ ಹೊಡೆದರೆ ಗ್ಲೆನ್ ಫಿಲಿಪ್ಸ್ ಏಳು, ಡೆರೆಲ್ ಮಿಚೆಲ್ ಇಪ್ಪತ್ತೆಂಟು, ಮಿಚೆಲ್ ಸ್ಯಾಂಟ್ನರ್ ಸೊನ್ನೆ, ಬೆವಾನ್ ಜಕಾಬ್ಸ್ ಏಳು, ಕೈಲ್ ಜೆಮಿಸನ್ ಒಂಬತ್ತು, ಇಶ್ ಸೋಧಿ ಕೊನೆಯದಲ್ಲಿ ಹದಿನೈದು ಬಾಲ್ಗೆ ಸ್ಫೋಟಕ ಮೂವತ್ತ್ಮೂರು ರನ್ ಹೊಡೆದರೆ ಲುಕಿ ಫರ್ಗಸನ್ ಮೂರು ರನ್ ಹೊಡೆದರೆ ಜಕಾಬ್ ಡಫಿ ಒಂಬತ್ತು ರನ್ ಹೊಡೆದು ಮಿಂಚಿದರು. ಇನ್ನು ಅಂತಿಮವಾಗಿ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗೆ ಇನ್ನೂರ ಇಪ್ಪತ್ತೈದಕ್ಕೆ ನ್ಯೂಜಿಲೆಂಡ್ ತಂಡ ಆಲ್ಔಟ್ ಆಯಿತು. ಇನ್ನು ಟೀಮ್ ಇಂಡಿಯಾ ಪರ ಅರ್ಷದೀಪ್ ಸಿಂಗ್ ಅವರು ನಾಲ್ಕು ಓವರ್ಗೆ ಐವತ್ತು ರನ್ ಬಿಟ್ಟುಕೊಟ್ಟು ಐದು ವಿಕೆಟನ್ನು ಪಡೆದುಕೊಂಡರು. ಇನ್ನು ಮೊದಲ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿಯಲ್ಲಿ ಐದು ವಿಕೆಟ್ ಪಡೆದ ದಾಖಲೆ ಅರ್ಷದೀಪ್ ಸಿಂಗ್ ಬರೆದರೆ ಅಕ್ಷರ್ ಪಟೇಲ್ ಅವರು ಮೂರು ವಿಕೆಟ್ ಪಡೆದು ಮಿಂಚಿದರು. ಅಂತಿಮವಾಗಿ ಟೀಮ್ ಇಂಡಿಯಾ ಈ ಒಂದು ಸರಣಿಯನ್ನು ನಾಲ್ಕು ಒಂದರ ಅಂತರದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಗೆದ್ದು ಬೀಗಿದೆ. ಇದು ಏನಪ್ಪ ಅಂದರೆ ವಿಶ್ವಕಪ್ ಮುನ್ನ ಕೊನೆಯ ಸರಣಿ ಟೀಮ್ ಇಂಡಿಯಾಗೆ ಆಗಿತ್ತಾದರೆ ಇಲ್ಲಿ ಒಂದು ಒಳ್ಳೆಯ ಪ್ರದರ್ಶನವನ್ನು ಕೊಡುವ ಮುಖಾಂತರ ಟೀಮ್ ಇಂಡಿಯಾ ನಾಲ್ಕು ಒಂದರಲ್ಲಿ ಗೆದ್ದು ಬೀಗಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಬಗ್ಗೆ ಏನಾದರೂ ಅನಿಸಿಕೆ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.